ಗಜಪಡೆಯ ಎರಡನೇ ತಂಡ ಇವತ್ತು ಸಂಜೆ ನಾಲ್ಕು ಇಪ್ಪತ್ತರಿಗೆ ಅರಮನೆ ದ್ವಾರವನ್ನು ತಲುಪಿದೆ. ಈ ತಂಡದಲ್ಲಿ ಐದು ಆನೆಗಳು ನಮ್ಮ ಅರಮನೆಯನ್ನು ತಲುಪಿವೆ.
ಶ್ರೀಕಂಠನ ಆಗಮನ.
ಇದರಲ್ಲಿ ಶ್ರೀಕಂಠ, ಸುಗ್ರೀವ, ರೂಪ, ಹೇಮಾವತಿ ಮತ್ತು ಗೋಪಿ ಆನೆ ಅರಮನೆ ಆವರಣ ತಲುಪಿವೆ.
ಗೋಪಿ,
ಮೈಸೂರು ಅರಮನೆ ಮಂಡಳಿಯಿಂದ ವಿಶೇಷ ಪೂಜೆ ಸಲ್ಲಿಸಿ ಐದು ಆನೆಗಳನ್ನು ಬರಮಾಡಿಕೊಳ್ಳಲಾಯಿತು.
ಕುಮ್ಕಿ ಸ್ಪೆಷಲಿಸ್ಟ್ ಎರಡನೇ ಇವನೇ ನಮ್ಮ ಸುಗ್ರೀವ.
ಅಣ್ಣಾದರೆ ಮುಂದೆ ಹೋಗಿ ಅಂತ.
ಸುಗ್ರೀವ, ಗೋಪಿ.
ಕಬ್ಬು ಕಟ್ಟಿದಾಗ ಗೊತ್ತಾಗೋದು.
ಇದಣ್ಣ
ಪೂಜೆಲಿ ಇದು ಆನೆ.
ಹೆಸರು?
ಹೆಸರು ಹೆಸರು ಹೇಮವತಿ.
ಹೇಮಾವತಿ. ಇದು ರೂಪ.
ಇದು ಯಾವುದು ಅಂದರೆ ಅಲ್ಲಿ ಬೋರ್ವೆಲ್ ಇದೆ, ಅಲ್ಲಿಂದ ಎಲ್ಲರನ್ನೂ ಹೇಳ್ಬೇಕಾಯ್ತದೆ.
ಅರಮನೆ ಅಂಗಳ ಸೇರಿದ ದಸರಾ ಗಜಪಡೆ ಐದು ಆನೆಗಳು.